ನಮಸ್ಕಾರ. ನಿಮ್ಮ ಪ್ರೇಯಸಿಯ ಹತ್ತಿರ ನೀವು ತುಂಬ ಸಲುಗೆಯಿಂದ ಇರುವಾಗ ನಿಮ್ಮ ಆಸೆಯನ್ನು ಈಡೇರಿಸಿಕೊಳ್ಳಬೇಕೆಂದರೆ ಅವರ ಹತ್ತಿರ ಹೇಳಲು ನಾಚಿಕೆ ಆಗುತ್ತದೆ. ಆಗ ನಿಮ್ಮ ಆಸೆ ಹಾಗೆಯೇ ಉಳಿದು ಬಿಡುತ್ತದೆ. ಆದರೆ ನೀವು ಈ ತಂತ್ರವನ್ನು ಮಾಡುವ ಮೂಲಕ ಅವರನ್ನು ನೀವು ತುಂಬ ಈಸಿಯಾಗಿ ಸಂಭೋಗ ವಶೀಕರಣ ಮಾಡಬಹುದು. ಹೌದು, ನಾನು ಹೇಳಿಕೊಡುವ ಈ ಒಂದು ಲವಂಗ ಮತ್ತು ಏಲಕ್ಕಿ ವಶೀಕರಣ ತಂತ್ರವನ್ನು ನೀವು ಚಾಚು ತಪ್ಪದೆ ಮಾಡಿದ್ದೇ ಆದಲ್ಲಿ 10 ನಿಮಿಷದಲ್ಲಿ ನಿಮ್ಮ ಪ್ರೇಯಸಿ ನಿಮ್ಮ ಪಕ್ಕದಲ್ಲಿ ಇರುತ್ತಾಳೆ. ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಪ್ರೇಯಸಿಯ ಹೆಸರು ಮತ್ತು ಹೆಸರನ್ನು ಬರೆದುಕೊಳ್ಳಿ. ನಂತರ ಒಂದು ಸ್ವಸ್ತಿಕ್ ಚಿಹ್ನೆ ಹಾಕಿಕೊಳ್ಳಿ. ಬಿಳಿ ಹಾಳೆಯನ್ನು ನಿಮ್ಮ ಮುಂದಿಟ್ಟುಕೊಂಡು ನಾನು ಹೇಳಿಕೊಡುವ ಮಂತ್ರವನ್ನು 101 ಬಾರಿ ಪಠನೆ ಮಾಡಿ. ಓಂ ಯಕ್ಷಿಣಿ ದೇಹಿ ದೇಹಿ ವಶಂ ಸ್ವಾಹ. ಈ ಮಂತ್ರವನ್ನು ಪಠಿಸಿ ಆದ ಮೇಲೆ ಆ ಬಿಳಿ ಹಾಳೆಯನ್ನು ನಿಮ್ಮ ಪಾಕೆಟ್ನಲ್ಲಿ ಇಟ್ಟುಕೊಳ್ಳಬೇಕು ಮತ್ತು ಆಗಾಗ ಅವಳ ಜಪ ಮಾಡುತ್ತಾ ಇರಬೇಕು. ಈ ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಪ್ರೇಯಸಿ ನಿಮ್ಮ ಪಕ್ಕದಲ್ಲಿ ಯಾವಾಗಲೂ ನಿಮ್ಮ ಜೊತೆ ಆನಂದವಾಗಿ ಇರುತ್ತಾಳೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರಿಗೆ ಕರೆಯನ್ನು ಮಾಡಿ, ನನ್ನ ಜೊತೆ ಉಚಿತವಾಗಿ ಮಾತನಾಡಿ.